ಆಡಳಿತ ವ್ಯವಸ್ಥೆ ಈ ಗೋಹತ್ಯೆಯನ್ನು ಬೆಂಬಲಿಸುವ ರೀತಿಯಲ್ಲಿದ್ದಾಗ ಹೋರಾಟಗಳು ಯಾವುದೇ ಹೋರಾಟಕ್ಕೂ ಬೆಲೆ ಸಿಗೋದಿಲ್ಲ. ಈಗ ಒಂದು ಸ್ಪಷ್ಟವಾಗಿ ನಾವೇ ತಿಳ್ಕೊಳ್ಳೋಣ, ಗೋವು ನಮ್ಮ ರಾಷ್ಟ್ರೀಯ ಮಾತೆ, ಅದು ನಾವು ಅದರ ಹಾಲನ್ನು ಕುಡ್ಕೊಂಡು ಬೆಳ್ಕೊಂಡು ಬಂದಿದ್ದೀವಿ. ಇವತ್ತು ಆ ಹಸುವನ್ನು ಯಾರು ಕೊಲೆ ಮಾಡ್ತಾರೆ ಅಂದಾಗ ನಮ್ಮ ತಾಯಿನೇ ಕೊಲೆ ಮಾಡ್ತೀರ ಅನ್ನೋಂಥ ಭಾವನೆ. ಯಾಕೆಂದ್ರೆ ನಾವು ಅದರಿಂದ ನಾವು ಬದುಕ್ತಿರೋದು. ನಾವು ಇವಾಗ ಸ್ಪಷ್ಟೀಕರಣವಾಗಿದೆ, ಇದೊಂದು ಕೇಸರೀಕರಣ ಅದು ಇದು ಅಂತ ಏನು ಹೇಳ್ತಾರೆ. ಗೋಹತ್ಯೆ ನಿಂತೋಗ್ಬಿಡ್ಲಿ, ಗೋಹತ್ಯೆ ನಿಲ್ಲಿಸ್ಬಿಡ್ಲಿ. ಈ ರಾಜ್ಯದಲ್ಲಿ ಅಥವಾ ಈ ದೇಶದಲ್ಲಿ ಯಾವ್ದಾದ್ರು ಗೋವಿನ ವಿಷಯದಲ್ಲಿ ಯಾವ್ದಾದ್ರು ಒಂದು ಗಲಾಟೆ ಆಗುತ್ತಾ? ಆಗಕ್ಕೆ ಸಾಧ್ಯ ಇದೆಯಾ? ಅರೆ ನಮ್ಮ ಬೇಡಿಕೆ ಕೇಳ್ತಾ ಇದ್ದೀವಿ, ಯಾವುದೇ ಎರಡು ಮತಗಳು ಏನಿದೆ ಆ ಮತಕ್ಕೆ ವಿರುದ್ಧವಾಗಿ ನಾವೇನಾದ್ರು ಹಿಂದೂ ಸನಾತನ ಹಿಂದೂ ಧರ್ಮದಲ್ಲಿ ಏನಾದ್ರು ನಡ್ಕೊಂಡ್ರೆ ಎಲ್ಲೆಲ್ಲಿ ಬೆಂಕಿ ಎತ್ತುತ್ತೆ? ನಮ್ಮ ಭಾವನೆ ರೀ ಇದು ಹಸು, ಗೋಮಾತೆ ನಮ್ಮ ಭಾವನೆ. ನಾವು ಅದ್ರ ಹಾಲನ್ನು ಕುಡ್ಕೊಂಡು ಬೆಳ್ಕೊಂಡು ಬಂದಿದ್ದೀವಿ. ಆ ಹಸುವನ್ನು ಕಡಿತಾ ಇರೋದು ನಮ್ಮ ಭಾವನೆ ವಿರುದ್ಧವಾಗಿದೆ. ಅದನ್ನು ನಿಲ್ಲಿಸಿ, ಅದು ಪ್ರೋತ್ಸಾಹ ಕೊಡ್ತಿರೋಂಥ ಕೆಲಸವನ್ನು ನಿಲ್ಲಿಸಿ. ಇಡೀ ಗೋವಿನ ಹೆಸರಿನಲ್ಲಿ ದೇಶಾದ್ಯಂತ ಯಾವುದಾದರೂ ಗಲಾಟೆ ದೊಂಬಿ ನಡೆಯುತ್ತೆ ಅಂದು ಬಿಟ್ಟರೆ ನಾವು ಕೇಳಿದ ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ನಮ್ಮ ಭಾವನೆಗಳ ಜೊತೆ ಆಟ ಆಡ್ತಿರೋದಕ್ಕೆ ತಾನೇ ಆಗ್ಬಾರ್ದು ಆಗ್ತಾ ಇರೋದು. ಇವತ್ತು ಹಸುವಿನ ಕಳ್ತನ ಮಾಡಿ, ಹಸುವಿನ ಕೊಲೆ ಮಾಡಿ ನಮ್ಮ ಭಾವನೆಗಳಿಗೆ ಧಕ್ಕೆ ತರೋತಿಗೆ ಬೇರೆ ಅಂತ ಕ್ರಿಯೆಗಳು ನಡೀತವೆ. ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕೆ ಅವಕಾಶ ಮಾಡಿಕೊಡ್ಬೇಕು? ಸರ್ಕಾರಕ್ಕೆ ನಾವು ಕೇಳ್ತಿರೋದು ಇಷ್ಟೇ. ನೀವು ಈಗ ಸಡಿಲ ಕಾನೂನು ಸಡಿಲ ಮಾಡಿದಾಗ ಗೋಹತ್ಯೆ ಯಥೇಚ್ಛವಾಗಿ ನಡೆಯುತ್ತೆ. ಆ ಯಥೇಚ್ಛವಾಗಿ ನಡೆದಾಗ ನಾವು ವಿರೋಧ ಮಾಡಲಿಲ್ಲ ಅಂದರೆ ಗೋವಿನ ಸಂತತಿ ಉಳಿಸೋದು ಹೇಗೆ? ಗೋವಿನ ಸಂತತಿ ಉಳಿಸ್ಬೇಕು ಅಂದಾಗ ಅದಕ್ಕೆ ಪ್ರತ್ಯುತ್ತರವಾಗಿ ಅವ್ರು ಯಾವ ಮಾರ್ಗದಲ್ಲಿ ಹೋಗ್ತಾರೋ ಆ ಮಾರ್ಗದಲ್ಲಿ ನಾವು ಹೋಗ್ಬೇಕಾಗತ್ತೆ. ನಾವು ಈಗಲೂ ಸ್ಪಷ್ಟವಾಗಿ ಹೇಳ್ತಿದ್ದೀವಿ, ಕಾನೂನು ಏನಿದೆ, ಕಳೆದ ಸರ್ಕಾರ ತಂದಿರೋ ಕಾನೂನು ಏನಿದೆ ಅದನ್ನು ಒಂದೇ ರೀತಿಯಲ್ಲಿ ಏನಿದೆ ಕಾನೂನನ್ನು ಉಳಿಸ್ಬೇಕು, ಅಷ್ಟೇ ನಮ್ಮ ಬೇಡಿಕೆ.